ಇಲ್ಲಿ ನಾನು ನಮ್ಮ ಅಪ್ಪಾಜಿ ಹ್ಞೂ ವಡಿ ತಿನ್ನಾಕತ್ತೇವಿ. ಏನು ತಿನ್ನತ್ತೆ ಅಪ್ಪಾಜಿ? ಪೂರಿ. ಹಾಂ, ಪೂರಿ ನಮ್ಗೆ ವಡಿ. ನಮ್ಮ ಚಿನ್ನು.
ಹಲೋ
ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my channel. ನಾಳೆ ನಾನು ಇಲ್ಲಿಂದ ಹೋಗಬೇಕು. ನೀವು ತಮ್ಮನೇಲಿ ನೋಡಿ ಗೊತ್ತಾಗಿರತ್ತ. ಎಸ್, ದಿಲ್ಲಿಗೆ ಹೋಗೋದು ಕ್ಯಾನ್ಸಲ್ ಮಾಡೀನಿ ನಾನು. ಯಾಕಪ್ಪ ಅಂತಂದ್ರೆ ರೀ, ನಮ್ಮ ಚಿನ್ನುಗ ಚಿಕನ್ ಪಾಕ್ಸ್ ಅಂತಲ್ಲ, ಗನಜಲಿ.
ನನಗೆ
ನಾಳೆ ಹೋಗ್ತಪ್ಪ ಅಂತಂದ್ರೆ ಇಂದು ಗೊತ್ತಾಗೈತಿ. ಹೀಗಾಗಿ
ಇನ್ನಲ್ಲಿ ನಿನ್ ರಾತ್ರಿ
ನಿನ್ನ ರಾತ್ರಿ ಸ್ವಲ್ಪ ಸ್ವಲ್ಪ ಇದ್ದು ಎಲ್ಲೋ ಒಂದು ಕಾವಿನ ಸಂಬಂಧ ನೀರುಗಳು ಇದ್ದಾನು ಅಂತ ಅನಿಸಿತ್ತು. ಬಟ್
ಮಮ್ಮಿ
ಅದಕ್ಕೆ ಈಗ ಟಿಕೆಟ್ ಕ್ಯಾನ್ಸಲ್ ಮಾಡಿದಾರು. ಒಂದು ವಾರ ಆದ್ಮೇಲೆ ಹೋಗ್ತೀನಿ. ಆಲ್ರೆಡಿ ನಮ್ಮ ಅಪ್ಪಾಜಿ ಹಂಗೆ ಮಾಡಬಾರ್ದು. ಹಾಂ,
ಲಕ್ಕು ದೀದಿ ಪೆನ
ಏನಾತಂತಂದ್ರೆ ನಮ್ಮ ಊರಾಗ ಮೊದಲೇ ಜಾತ್ರೆ ಐತಿ. ಜಾತ್ರೆ ಇತ್ತು, ಬಟ್ ನಾನು ಇಲ್ಲ ಟಿಕೆಟ್ ಆಲ್ರೆಡಿ ಬುಕ್ ಐತೆ ಅಂತಂದು ಹೊಂಟೀನಿ. ವಾ ಅಪ್ಪಾಜಿ,
ಹರ್ಕೊಂಡು ಬಂದನ್
ಯಾರು ಅಪ್ಪಾಜಿ?
ನಮಗೆ
Thank you.
ಪೀಛೆ ರಖ.
ಹಾಂ, ಆಯ್ತು, ನೀನು ಬಿಟ್ಟು ಹೋಗ್ಲಿನಾ? ಹಾಂ, ಫ ಲಘುನ ಮಾಡೋ ನೀಡಿ, ಲೇಟ್ ಆಗಿದೆ. ಆರಾಮ್ ಸೈತೇನೆ, ಆರಾಮ್. ಅಪ್ಪಾಜಿ ಹ್ಯಾಂಡ್ ವಾಶ್. ಇಲ್ಲಿ ರೀ ಬಸ್ ಸ್ಟಾಪ್ ಒಳಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗದ್ದಲಾಕಿ. ಮೊದಲೇ ಈಗೆಲ್ಲ ಸ್ವಲ್ಪ ಬಸ್ ಸ್ಟಾಪ್ ಚೇಂಜ್ ಆಗಿದೆ, ಹೊಸದಾಗಿದೆ ಎಲ್ಲ. ಹೀಗಾಗಿ ಬಸ್ ಕೂಡ ಸ್ವಲ್ಪ ಮೊದಲಿನಕ್ಕಿಂತ ಕಡಿಮೆ ಮಾಡಿದಾರೆ ಅಂತಲೇ ಹೇಳಬೇಕು. ಮಧ್ಯಾಹ್ನ ಟೈಮ ಮನಗಂಡು ಬಿಸಿಲಿತ್ತು. ಮತ್ತು ಈ ಟೈಮ್ ಒಳಗೆ ರೀ ಎಲ್ಲ ಕಾಲೇಜಸ್ ಈ ಸ್ಕೂಲ್ಗಳು ಬಿಡೋ ಟೈಮ. ಕಾಲೇಜ್ ಹುಡುಗರು ಅಂತಂದ್ರೆ ಸಿಕ್ಕಾಪಟ್ಟೆ ತುಂಬಿದ್ರಪ್ಪ, ಹೇಳ್ತೀನಿ ಕಿ.
One hour later.
C B T bus stand. ಕ್ಯಾ ಹಾಂ, ಈಗಿನ ಟೈಮ್ ಒಳಗೆ ರೀ ಎಲ್ಲ ಆನ್ಲೈನನ್ನು ನಡೀತೀವಿ, ಇವನ್ ಎಲ್ಲ ಟಿಕೆಟ್ಸ್ ಕೂಡ. ಬಟ್ ಅದು ಟಿಕೆಟ್ ಅವೈಲೇಬಲ್ ಇದ್ದರೆ ಇಲ್ಲ ವೇಟಿಂಗ್ ಇದ್ದರೆ ಆಟೋಮೆಟಿಕ್ ಬರುತ್ತೆ. ಇಲ್ಲಪ್ಪ ಅಂತಂದ್ರೆ ಆಟೋಮೆಟಿಕ್ ಕ್ಯಾನ್ಸಲ್ ಕೂಡ ಆಗ್ತೈತಿ. ಬಟ್ ನನಗೆ ಕ್ಯಾನ್ಸಲ್ ಆಗಬಾರ್ದು, ಕನ್ಫರ್ಮ್ ಆಗಿ ಹೋಗುವಂಥ ಟಿಕೆಟ್ ಬೇಕಂತಂದ್ರೆ ನಮ್ಮ ಕಡೆ ಆಪ್ಷನ್ ಇದ್ದಿದ್ದು ಒಂದು ಎಮ್ ಸಿ ಯು ಕೋಟಾಕ್ಕೆ ಹೋಗಿ ನಾವು ನಮ್ಮ ಟಿಕೆಟ್ ಕೊಟ್ಟು ಸೀಟ್ ತೊಗೊಳ್ಳೋದು. ಇನ್ನೊಂದು ಬಂದು ರೀ ತತ್ಕಾಲ ಒಳಗೆ. ರೈಲ್ವೆ ಸ್ಟೇಷನ್ ಮುಂದ್ಗಡೆ ಇರುವಂಥ ಬಸ್ ಸ್ಟಾಪ್ ಇದು. ಓ, ಕುರ್ಕುರೆ ಕೊಡ್ಸಿಲ್ಲ ನಾನು, ಕೊಡ್ಸೋದಿಲ್ಲ ಕುರ್ಕುರೆ ತಿನ್ಬಾರ್ದಪ್ಪಾಜಿ.
ಹೊಸ ರೈಲ್ವೆ ಸ್ಟೇಷನ್ ಮಸ್ತ್ ಆಗೈತೆ, ಹೌದಲ್ಲ? ಅಂದ ಕಟ್ಟಿದ್ವಲ್ಲ ಹೋದ್ಸಲ, ಅವಾಗ ಕಟ್ಟಾತಿದ್ರು ಅದನ್ನ. ಹಾಂ ಬಾ.
ಆಜಾ.
ತತ್ಕಾಲ್ ಕೂಡ ಆಪ್ಷನ್ ಇರುತ್ತೆ ರೀ, ಬಟ್ ಅದಕ್ಕೆನ ಬೆಳಗಿನ ಜಾವನ ಹೋಗ್ಬೇಕು. ನನ್ನ ಕಡೆಯಿಂದ ಆಗಂಗಿಲ್ಲ, ಅದಕ್ಕೆಲ್ಲ ಬಾಯ್ಸನ್ನ ಇರ್ಬೇಕು. ಯಾಕಂದ್ರೆ ಅರ್ಲಿ ಮಾರ್ನಿಂಗ್ ಇಲ್ಲ ನೈಟನ್ನು ಹೋಗ್ಬೇಕಲ್ಲಿ.
ಮಾಮ ಫಸ್ಟ್ ಎ ಸಿ ಒಳಗೆ ಸಿಗ್ತಾವ ಅದಾವಂತ ತೋರ್ಸಾಕತೈತಿ ಆನ್ಲೈನ. ಕೇಳ್ಕೊಂಬಂದು ಆಮೇಲೆ ಬುಕ್ಕಿಂಗ್ ಮಾಡು ಅನ್ನಕತ್ತಾರೆ ನೋಡು. ಈಗಂತ್ರ ಫುಲ್ ಖಾಲಿ ಐತಿ.
ಇಲ್ಲಿ ರೀ ಫೈನಲಿ ನಾನೆಲ್ಲ ಫಿಲ್ ಮಾಡಿ ಕೊಡಾಕತ್ತಿದ್ದೆ ಅವ್ರಿಗೆ. ಇಲ್ಲಿ ರೀ ಪ್ರಾಪರಾಗಿ ಕ್ಯಾಶೇ ಬೇಕಾ, ನನ್ನ ಕಡೆ ಕ್ಯಾಶ್ ಕಡಿಮೆ ಇದ್ದು ಮತ್ತು ಹೀಗಾಗಿ ಎ ಟಿ ಎಮ್ಗೆ ಹೋಗಿ ಕ್ಯಾಶ್ ತೊಗೊಂಡ್ಬಂದೆ ನಾನು. ಅವರು ಮೊದಲು ಆದರೂ ಕೂಡ ರೀ ಕ್ಯಾಶನ್ನು ಪ್ರಿಫರ್ ಮಾಡ್ತಾರೆ ಬೆಳಗಾವ್ದಾಗ ನಾನು ನೋಡಿದಂಗೆ. ಕಾರ್ಡ್ಸ್ ಆಗಲಿ ಆನ್ಲೈನ್ ಆಗಿ ಕಾರ್ಡ್ಸಿನ ತೊಗೋತಿದ್ರು ಒಂದು ಟೈಮ್, ಭಾಳ ಕಡಿಮೆ ತೊಗೋತಾರೆ. ಇಲ್ಲಿ ರೀ ಫೈನಲ್ ಆಗಿ ನಾನು ಟಿಕೆಟ್ ಮಾಡಿಸ್ಕೊಂಬಂದ. ಎಮ್ ಸಿ ಯು ಕೋಟ ಕೂಡ ನಾವೆಲ್ಲ ಅಪ್ಲಿಕೇಶನ್ ತುಂಬಿಸ್ಕೊಡ್ಬೇಕು. ಅಂದರೆ ಎಲ್ಲಿಂದ ಏನು ನಮ್ದು ಡಿಪೆಂಡೆಂಟ್ ಕಾರ್ಡ್ ಯಾ ಕ್ಯಾಂಟೀನ್ ಕಾರ್ಡ್ ತೊಗೋತಾರೆ. ಇಷ್ಟೆಲ್ಲ ರೀ ಇಲ್ಲಿ ಆಗ್ಕೊಡ್ದೆ ನಮ್ಮ ಚಿನ್ನು ಮನಿಂದ್ರ ಒಂದು ನಾಲ್ಕು ಸಲ ಅಂತಂದ್ರೆ ಕಾಲ್ ಮಾಡಿದ್ಲು, ಮಮ್ಮಿ ನೀ ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತಂದ್ರೆ. ಅಂದ್ರೆ ಆಕಿಗೆ ಅಷ್ಟು ಜಳ ತ್ರಾಸು ಮತ್ತು ಜ್ವರ ಕೂಡ ಬಂದಿದ್ದು ರೀ. ಈಗ ನಾನು ಮನೆಯಾಗ ಹೇಳಿದೆ, ಇಲ್ಲ ನೀವು ಸಿರಪ್ ಅದು ಹಾಕಿ ಅನ್ ಅಂತಂದು. ಅಂದ್ರೆ ಅಪ್ಪಾಜಿ ಕೊಟ್ಟಿದ್ದನ್ನ ಲೋಷನ್ ಯೂಸ್ ಮಾಡತ್ತಿದ್ದು ನಾವು. ಫಸ್ಟ್ ಡೇ ಐತಲ್ಲ, ಇನ್ನೂ ಸ್ವಲ್ಪ ಹೇಳಿ ಅಂತಂದು ಆಕಿಗೆ. ಇಲ್ಲಿ ರೀ ನಾನು ಫೈನಲಾಗಿ ಕೊಟ್ಟು ಬಂದಿದ್ದೇನೆ. ಈಗ ನಮಗೆ ಮೆಸೇಜ್ ಬರತ್ತಂತ ಹೇಳಿದಾರೆ ಅವರು, ನೋಡೋನು.
ಹಳೀದು ಈ ಸೈಡ್ ಇದೆಲ್ಲ ಕ್ಲೋಸ್ ಮಾಡಿದಾರೆ ರೀ ಇದನ್ನ ಫುಲ್ಲ. ಆ ಎಮ್ ಸಿ ಕೊಟ್ಟಾಗ ಕೊಟ್ಟು ಬನ್ನಿ, ಅದು ಹದಿಮೂರನೇ ತಾರೀಕು ನೈಟ್ ಗೊತ್ತಾಕೈತಂತಕಿ ಕನ್ಫರ್ಮೇಷನ್ ಅದ. ನೈಂಟಿ ಏಯ್ಟ್ ಪರ್ಸೆಂಟ್ ಅಂದ್ರೆ ಚಾನ್ಸ್ ಇದೆ ನೋಡೋಣ. ಈಗ ಜಸ್ಟ್ ರೈಟ್ ಟೈಮ್ ಆಗೈತಿ, ಕ್ಯಾಂಟೀನ್ಗೆ ಹೋಗಕ್ಕೂ ಆಗಂಗಿಲ್ಲ, ಸೀದಾ ಊರಿಗೇನ ಹೋಗೋದೀಗ.
ಇಷ್ಟೆಲ್ಲ ಕೆಲಸ ಮಾಡ್ಕೊಡ್ದರಿ. ಇಲ್ಲಪ್ಪ ಅಂತಂದ್ರೆ ಸಂಜೆ ಐದನು ಐದು ಹದಿನೈದು ಆಯಿತು ನಮ್ದು. ಯಾಕಂತಂದ್ರೆ ಅಲ್ಲಿ ಹೋಗಿ ಎಲ್ಲ ಎನ್ಕ್ವೈರಿ ಮಾಡಿದಂತ ನಿಮ್ಗೆ ನೋಡ್ತಿರೋದು ಒಂದು ಹತ್ತು ನಿಮಿಷ ವ್ಲಾಗ್ ಆಗಿರ್ಬೋದು ರೀ. ಆದ್ರೆ ಅಲ್ಲಿ ಭಾಳ ಟೈಮ್ ಹೋಯ್ತು ನಮ್ದು. ಹೀಗಾಗಿ ಹುಡುಗರಿಗೆಲ್ಲ ಹೊಟ್ಟೆ ತಾಳ ಹಾಕತ್ತಿದ್ದು. ನಮ್ಮ ಚೈತು ಬೆಳಗ್ಗೆ ಏಳುವರಿನ ಎಂಟು ಗಂಟೆಗೆ ಅಂದ್ರೆ ಕಾಲೇಜ್ಗೆ ಹೋಗಿರ್ತಾಳೆ ಆಕಿ. ಬ್ರೇಕ್ಫಾಸ್ಟ್ ಕೂಡ ಮಾಡಿ ಹೋಗಿರಂಗಿಲ್ಲ. ಮತ್ತು ಅಪ್ಪಾಜಿ ಕೂಡ ಹೊಟ್ಟೆ ಸದ್ದೈತಿ ಮಮ್ಮಿ ಅಂತ ಅನ್ನಕತ್ತಿದ್ದೆ. ಹೀಗಾಗಿ ಅಲ್ಲೇ ಸಿಂಪಲ್ಲಾಗಿ ತೊಗೊಂಡ್ವಿ ನಾನು ಗೋಬಿ ಮತ್ತು ಪ್ಲೇನ್ ದೋಸೆ ತೊಗೊಂಡ್ವಿ.
ಮೇರಿ ಸಿಟ್ರು
ನಾವು ರೀ ಕಡೆ ಬಜಾರ್ ಕೂಡ ಹೋಗಿದ್ದೆ ಅಲ್ಲೇ. ಅಂದ್ರೆ ಭಾಳ ಏನು ದೂರ ಹೋಗಲಿಲ್ಲ ನಾನು, ಸ್ವಲ್ಪ ಮುಂದೆನೇ ಎಲ್ಲ ಹೋಗಿ ಬಂದೆ. ಬಟ್ ನಾನು ಅಪ್ಪಾಜಿಗೆ ಮೇ ಬಿ ಶೂ ತೊಗೊಳಕಂತ ಹೋಗಿದ್ದೆ, ಬಟ್ ನನಗೆ ಬೇಕಲ್ಲ ಕಾರ್ಟೂನ್ ಅದು ಅಂತ ಸಿಗಲಿಲ್ಲ.
ರೀ ಬಂದು ಮನೆಗೆ ಬಂದು ಮನೆಗೆ ಬರೋಣ. ಈಗ ನಮ್ಮ ಚಿನ್ನನ ಹಾಸ್ಪಿಟಲ್ ಕರ್ಕೊಂಡು ಎಷ್ಟು ಇಂಜೆಕ್ಷನ್ ಮಾಡ್ತಾರೋ ಗೊತ್ತಿಲ್ಲ. ಹಾಂ ಚಿನ್ನ
हाँ?
ಬನ್ನಿ. How much injection?
No.
ನಮ್ಮ ಅಪ್ಪಾಜಿಗೆ ಫೋನ್ ಹಿಡ್ಕೊಂಡು ನಿಂತಾನು, ಬಿಡಿಸ್ತಾನ ಒಂದು ಸ್ವಲ್ಪ ಹೊತ್ತು. ಇಲ್ಲಿ ನನ್ನ ಚಿನ್ನು ಬೇಟ ಅಜ್ಜಿ ಅದನ್ನು ತಿನ್ಬಾರ್ದು. ನಮ್ಮಮ್ಮ ಸುಲಿದು ಕೊಟ್ಟು ಹೋಗಿದ್ದ ಚಿನ್ನುಗ. ಶೇಂಗಾ ಮತ್ತು ಪುಟಾಣಿ ಜಾಸ್ತಿ ತಿನ್ನಿಸ್ಬೇಕಂತಾರೆ ಈಗ. ಆಕೆಗೆ ಹಸಿ ಶೇಂಗಾ ಅಂತಂದ್ರೆ ಭಾಳ ಇಷ್ಟ. ಅದಕ್ಕೆ ಬೆಳಗಾವಿಗೆ ಹೋಗಿದ್ದೆಲ್ಲ, ಅಲ್ಲಂದ್ರೆ ಯಾವಾಗಿದ್ರು ಸಿಗ್ತಿರ್ತಾವ. ಸಂಬಂಧ ಕಾಲು ಕಾಣಿಸಕತ್ತ.
हाँ।
ಹಾಂ ಓ
लग गई।
ಇಲ್ಲಿ ನಮ್ಮ ಬಸಮ್ಮ ಮುಖದ ಕೆಳಗೆ ಕುಂದಿರ್ಬಾರ್ದು ಚಿನ್ನು, ಆದಷ್ಟು ಮ್ಯಾಲಿರಿ ನೀನು. ನಾ ಇಲ್ಲಿ ಒಡೆದು ಕೊಡ್ತೇನೆ ಹೋಗ.
मम्मी मैं ऊपर बैठी थी, पाँव पे लग गई, क्या करूँ मैं? इतना सारा कूड़ा करा है।
ಆಯಿತು ನನ್ನ ಪೂರ್ತಿ ದಿನ. ಹಿಂದೆ ನಮ್ಮ ಮನ್ಯಾಗ ಹಡ್ಲಿಗೆ ತುಂಬಿಸಿದ್ರ ಕರೆ ಹಡ್ಲಿಗೆ ತುಂಬಿಸಿದ್ರ ಕರೆ ನಾ ಇದ್ದಿರ್ಕಿಲ್ಲ. ನೋಡಿದ್ರಲ್ಲ ಅಲ್ಲಿ ಎಷ್ಟು ಓಡಾಡ್ಬೇಕಂತಂದು ಒಂದು ಟಿಕೆಟ್ಗೋಸ್ಕರ. Thank you for watching, please keep support. Video ಇಷ್ಟ ಆದರೆ ರೀ ಖಂಡಿತ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಒಳಗೆ ಹೇಳಿ ನಿಮಗೆ ಯಾವ ಥರ ಅನಿಸ್ತಪ್ಪ. ಇಷ್ಟ ಆಗ್ಲಿಕ್ಕಂದವ್ರು ಡಿಸ್ಲೈಕ್ ಮಾಡಿ. ಯೂಟ್ಯೂಬ್ ಒಳಗೆ ಅದು ಆಪ್ಷನ್ ಕೊಟ್ಟದ. Thank you for watching.